Praise the Lord. Praise the Lord. ಪ್ರಿಯರೇ, ಈ ಬೆಳಗಿನ ಸುಂದರವಾದ ಹಕ್ಕಿಗಳ ಚಿಲಿಪಿಲಿಗಳ ನಾದದ ಮಧ್ಯದಲ್ಲಿ, ಸೂರ್ಯೋದಯದ ಹೊಂಗಿರಣದ ಮಧ್ಯದಲ್ಲಿ ಆ ದೇವರನ್ನು ಆರಾಧಿಸಿ, ಸ್ತುತಿಸಿ, ಮಹಿಮೆ ಪಡಿಸುತ್ತಾ ದೇವರ ಮಗನಾಗಿ ಮಗಳಾಗಿ ಈ ಸುಂದರ ಜಾವದಲ್ಲಿ ನಾವು ಇದ್ದೇವೆ. ನಮ್ಮ ಬಾಳು ಎಷ್ಟು ಸುಂದರ, ನಮ್ಮ ಕುಟುಂಬವೂ ಸಹ ಎಷ್ಟು ಸುಂದರ. ದೇವರು ನಮಗೆ ಕೊಟ್ಟಿರುವುದು ಸುಂದರ, ದೇವರು ಕೊಟ್ಟಿರುವವರೆಲ್ಲರೂ ಸಹ ಸುಂದರ. ಪ್ರಿಯರೇ, ಈ ಬೆಳಗಿನ ಜಾವದ ಈ ಚಿಂತನೆ ನಮ್ಮನ್ನ, ನಮ್ಮ ಜೀವಿತದನ್ನ ಹೋರಾಟಕ್ಕೆ ತರುವಂತಹ ಒಂದು ಚಿಂತನೆ. ನಾವು ಪ್ರೀತಿಸುತ್ತೇವೆ, ಕುಟುಂಬದಲ್ಲಿರುವವರನ್ನ ಪ್ರೀತಿಸುತ್ತೇವೆ, ಬಾಳ ಸಂಗಾತಿಯನ್ನು ಪ್ರೀತಿಸುತ್ತೇವೆ, ಮಕ್ಕಳನ್ನು ಪ್ರೀತಿಸುತ್ತೇವೆ. ಅದಕ್ಕಿಂತ ಹೆಚ್ಚಾಗಿ ನಾವು ಮಿತ್ರರನ್ನು ಪ್ರೀತಿಸುತ್ತೇವೆ, ನೆರೆಹೊರೆಯವರನ್ನ ಪ್ರೀತಿಸುತ್ತೇವೆ. ಅನೇಕ ವಿಧದಲ್ಲಿ ನಮ್ಮ ಪ್ರೀತಿಯನ್ನು ಪರರಿಗೆ ವ್ಯಕ್ತಪಡಿಸುತ್ತೇವೆ. ನಮ್ಮ ಪ್ರೀತಿಯು ಯಾವ ವಿಧದಲ್ಲಿ ವ್ಯಕ್ತಪಡಿಸುತ್ತೇವೆ ಅಂದರೆ, ನಮಗಿರುವುದನ್ನು ಮುರಿದು ಕೊಡುವುದರ ಮೂಲಕವಾಗಿ ವ್ಯಕ್ತಪಡಿಸುತ್ತೇವೆ. ಭುಜಿಸುವ ಆಹಾರವಾಗಿರಬಹುದು, ವಸ್ತ್ರವಾಗಿರಬಹುದು, ಅಥವಾ ಹಣ ಸಹಾಯವಾಗಿರಬಹುದು, ಅಥವಾ ಸಾಂತ್ವನವಾಗಿರಬಹುದು, ಕೊಡುವ ಸಂತೋಷವಾಗಿರಬಹುದು, ಯಾವ ವಿಧವಾದಂತಹ ಮನಸ್ಸಿಗೆ ಉಲ್ಲಾಸ ತರುವ ಸುಖವಾಗಿರಬಹುದು. ಇದು ಪ್ರೀತಿಗೆ ಪ್ರತಿಯಾಗಿ ಪ್ರತಿಯೊಬ್ಬ ಮನುಷ್ಯರು ನಾವು ಮಾಡುವಂತಹ ಕಾರ್ಯ. ಪ್ರಿಯ, ನಾವು ಹೆಚ್ಚಾಗಿ ಪ್ರೀತಿಸುತ್ತೇವೆ. ಪ್ರೀತಿಸಿ ಪ್ರೀತಿಸಿ ಒಂದು ದಿನ ನಾವು ಸೋತು ಹೋಗುತ್ತೇವೆ, ಕುಗ್ಗಿ ಹೋಗುತ್ತೇವೆ, ನಿತ್ರಾಣರಾಗುತ್ತೇವೆ, ಚಿಂತಾಕ್ರಾಂತರಾಗುತ್ತೇವೆ. ಕೊನೆಗೆ ಚಿತೆಗೆ ಹೋಗುವಷ್ಟರ ಮಟ್ಟಿಗೆ ನಾವು ಆಲೋಚನೆಗೊಳಗಾಗುತ್ತೇವೆ. ಕಾರಣ ಆ ಪ್ರೀತಿಯ ಸಂಬಳ. ನೀನು ಪ್ರೀತಿಸುವ ಯಾವ ವ್ಯಕ್ತಿ ಆಗಿರಬಹುದು, ಆತನು ನಿನಗೆ ಒಂದು ಸಂಬಳವನ್ನು ಕೊಡುವನು. ಆದರೆ ಅದು ಪ್ರಾಮಾಣಿಕವಾದ ಸಂಬಳವೂ ಆಗಿರಬಹುದು, ಅಥವಾ ನಿನ್ನ ಹೃದಯವನ್ನು ಸೀಳುವಂತ ಸಂಭವವಾಗಿರಬಹುದು. 100ಕ್ಕೆ 98% ನಾವು ನೋಡುವುದಾದರೆ, ಪ್ರೀತಿಗೆ ಪ್ರತಿಯಾಗಿ ಸಿಕ್ಕುವ ಸಂಬಳ ಹೃದಯವನ್ನು ಸೀಳುವ ಸಂಬಳ. ಅದಕ್ಕೆ ದೇವರು ಹೇಳುತ್ತಾರೆ, ನನಗಿಂತ ಹೆಚ್ಚಾಗಿ ನೀನು ಯಾರನ್ನು ಪ್ರೀತಿಸಬೇಡ. ಪ್ರವೇಶ ಹೇಳುತ್ತಾರೆ, ದೇವರಿಗಿಂತ ಹೆಚ್ಚಾಗಿ ನೀನು ಯಾರನ್ನು ಪ್ರೀತಿಸಬೇಡ. ನಿನ್ನ ಗಂಡನಾಗಿರಬಹುದು, ಹೆಂಡತಿಯಾಗಿರಬಹುದು, ಮಕ್ಕಳಾಗಿರಬಹುದು, ಎತ್ತವರಾಗಿರಬಹುದು, ಅತ್ತೆಯಾಗಿರಬಹುದು, ಸೊಸೆಯಾಗಿರಬಹುದು, ನೀನು ಯಾರನ್ನು ಸಹ ದೇವರಿಗಿಂತ ಹೆಚ್ಚಾಗಿ ಪ್ರೀತಿಸಬೇಡ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಕಾರಣ, ಮನುಷ್ಯನ ಹೃದಯ ಕಲ್ಮಶ, ವಿಷದಂತೆ ಇರುತ್ತದೆ. ಅವನು, ನೀನು ಅಥವಾ ನಾನು ಕೊಡುವಾಗ ಒಳ್ಳೆಯವರೆಂದು, ಹೇಳಿದ್ದನ್ನು ಮಾಡುವಾಗ ಒಳ್ಳೆಯವರೆಂದು, ಅಥವಾ ಅವರೊಂದಿಗೆ ಸಹಕರಿಸುವಾಗ ಒಳ್ಳೆಯವರೆಂದು ಹೇಳುತ್ತೇವೆ, ಹೊಗಳುತ್ತೇವೆ. ಆದರೆ ಕೊಡದೆ ಹೋಗುವಾಗ, ಮಾಡದೆ ಹೋಗುವಾಗ, ಹೇಳಿದ್ದನ್ನು ಅನುಸರಿಸದೆ ಹೋಗುವವರಾಗ ಕೆಟ್ಟವರಾಗಿ ಹೋಗುತ್ತೇವೆ. ತಪ್ಪನ್ನು ತೋರಿಸುವಾಗ ಕೆಟ್ಟವರಾಗಿ ಹೋಗುತ್ತೇವೆ. ಹೌದು ನನ್ನ ಸಹೋದರ ಸಹೋದರಿ, ಮಾಡಿದೆಲ್ಲವನ್ನ ಹೊರಗೆ ಹಾಕುವಂತಹ ಸಂದರ್ಭಗಳು ನಮ್ಮ ಮುಂದೆ ಇದೆ. ಅದರಿಂದ ಪ್ರೀತಿಸುವಂತಹ ವ್ಯಕ್ತಿಗಳನ್ನು ನಾವು ನೋಡುವಾಗ ಆ ಪ್ರೀತಿಗೆ ಸಿಕ್ಕುವ ಸಂಬಳ ನೋವುಗಳೇ ಆಗಿದೆ. ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ, ಅಯ್ಯೋ ಅವರಿಲ್ಲದೆ ನಾನಿಲ್ಲ, ನಾನಿಲ್ಲದೆ ಅವರಿಲ್ಲ ಎಂಬಂತಹ ಮನೋಭಾವನೆಯಲ್ಲಿ ಚಿಂತಿಸಿ ಚಿಂತಿಸಿ ಆಪ್ತ ಮಿತ್ರನನ್ನ ಅಥವಾ ಆಪ್ತ ಮಿತ್ರಳನ್ನ ಅಥವಾ ಬಾಳ ಸಂಗಾತಿಯನ್ನ, ಎತ್ತವರನ್ನ, ಒಡಹುಟ್ಟಿದವರನ್ನ, ಮಕ್ಕಳನ್ನ ನಾವು ಅಯ್ಯೋ ನನ್ನನ್ನು ಬಿಡುವುದಿಲ್ಲ, ಇವರು ನನ್ನನ್ನು ಪ್ರೀತಿಸುತ್ತಾರೆ ಪ್ರೀತಿಸುತ್ತಾರೆ ಎಂಬಂತಹ ಅತಿ ಆಸೆಯಿಂದ ಪ್ರೀತಿಸಿ ಪ್ರೀತಿಸಿ ಹೋಗುತ್ತೇವೆ ಪ್ರಿಯರೇ. ಕೊನೆಗೆ ಸಿಕ್ಕುವ ಸಂಬಳ ನೋವು, ಸೀಳಿ ಹೋಗುವ ಹೃದಯ. ಪ್ರೀತಿಸಿದ ವ್ಯಕ್ತಿಯನ್ನೇ ಬಹಿಷ್ಕರಿಸುವಂಥದ್ದು, ತಿರಸ್ಕರಿಸುವಂಥದ್ದು, ಅಥವಾ ತಪ್ಪಿಸಿಕೊಳ್ಳುವುದಕ್ಕಾಗಿ ತಪ್ಪನ್ನು ಹುಡುಕಿ ಇಲ್ಲ ಸಲ್ಲದ ತಪ್ಪನ್ನು ಸಹ ಹೊರಿಸಿ ದೂರ ಮಾಡುವಂತಹ ಪ್ರೀತಿ. ಪ್ರಿಯರೇ, ಯಾವುದಕ್ಕಾಗಿ ಇಂದು ಈ ಪ್ರೀತಿಯನ್ನು ಕುರಿತಾದ ಚಿಂತನೆ ನಮಗೆ? ಒಂದನ್ನ ಸಹೋದರ ಸಹೋದರಿ, ಒಂದು ಕ್ಷಣ ನೀ ಚಿಂತಿಸು, ಯಾವುದಕ್ಕಾಗಿ ಈ ಪ್ರೀತಿಯ ಚಿಂತನೆ ಈ ಬೆಳಗಿನ ಜಾವದಲ್ಲಿ? ಯೋಚಿಸು, ಯಾವುದಕ್ಕಾಗಿ? ಪ್ರಿಯರೇ, ಕೀರ್ತನೆಗಾರ ಹೇಳುತ್ತಾನೆ, ಚಿಂತಿಸು ನನ್ನ ಸಹೋದರಿ, ಧ್ಯಾನಿಸು ಈ ವಾಕ್ಯವನ್ನ. 55ನೇ ಅಧ್ಯಾಯ 12ನೇ ವಚನದಲ್ಲಿ ಕೀರ್ತನೆಗಾರ ಹೇಳುತ್ತಾನೆ, ಏನ್ ಹೇಳುತ್ತಾನೆ? ನಾ ಸಹಿಸಿಕೊಳ್ಳುತ್ತಿದ್ದೆ ದೂಷಿಸುವವನು ಶತ್ರುವಾಗಿದ್ದರೆ, ನಾ ಸಹಿಸಿಕೊಳ್ಳುತ್ತಿದ್ದೆ ದೂಷಿಸುವವನು ಶತ್ರುವಾಗಿದ್ದರೆ, ನಾನು ಅವಿತುಕೊಳ್ಳುತ್ತಿದ್ದೆ ದ್ವೇಷಿಸುವವನು ವೈರಿಯಾಗಿದ್ದರೆ. ಈ ವಾಕ್ಯ ಕೇಳುವಾಗ ಒಂದು ಟೆನ್ಷನ್ ಆಗ್ಬೋದು, ಇದೇನಿದು ವಿಚಿತ್ರವಾಗಿರುವಂತಹ ವಾಕ್ಯ.
ದೂಷಿಸುವನಾಗಿದ್ದರೆ ನಾನು ಸಹಿಸಿಕೊಳ್ತಾ ಇದ್ದೆ, ಅಥವಾ ದ್ವೇಷಿಯಾಗಿದ್ದರೆ, ವೈರಿಯಾಗಿದ್ದರೆ ನಾನು ಅವನನ್ನು ನೋಡಿ ಅವಿತುಕೊಳ್ಳುತ್ತಾ ಇದ್ದೆ ಎಂಬುದಾಗಿ. ಇದೇನಿದು, ಇದು ಅರ್ಥ ಎಂಬ ಚಿಂತನೆ ಬರಬಹುದು. ಆಳವಾದ ಚಿಂತನೆ. ಯಾವುದಕ್ಕಾಗಿ ಈ ಕೀರ್ತನೆಗಾರ ಈ ಮಾತನ್ನು ಹೇಳುತ್ತಾ ಇದ್ದಾನೆ ಎಂಬುದಾದರೆ, ಪ್ರಿಯರೇ, ನಮ್ಮ ಶತ್ರುವಾಗಿ ನಮಗೆ ವಿರುದ್ಧವಾಗಿ ಹೋರಾಟ ಮಾಡುವವರು ಹೋರಾಟ ಮಾಡುತ್ತಿದ್ದರೆ ಅದು ಸಮಸ್ಯೆಯಾಗಿ ಕಾಣುವುದಿಲ್ಲ. ಯಾಕೆಂದ್ರೆ ಅವರ ಸ್ವಭಾವ ನಮಗೆ ಗೊತ್ತು. ಅಯ್ಯೋ, ಅವರು ನಮಗೆ ಯಾವಾಗಲೂ ನಮಗೆ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇರ್ತಾರೆ, ಯಾವಾಗಲೂ ಮಾತಾಡ್ತಾ ಇರ್ತಾರೆ, ಬೈತಾ ಇರ್ತಾರೆ, ಏನು ಮಾಡೋಕ್ಕಾಗುದಿಲ್ಲ, ಏನು ಬದಲಾಯಿಸಕ್ಕಾಗುದಿಲ್ಲ ಅಂತೇಳಿ ನಾವು ಅವ್ರನ್ನ ಬಿಟ್ಟು ಬಿಡುತ್ತೇವೆ. Praise the Lord. Hallelujah, hallelujah, hallelujah. ಹೌದು ಪ್ರಿಯರೇ, ಬಿಟ್ಟು. ಆದ ಕೀರ್ತನೆಗಾರ ಯಾತಕ್ಕೆ ಹೇಳ್ತಾ ಇದ್ದಾರೆ ಅಂದ್ರೆ, ತಾನು ಪ್ರೀತಿಸಿದವರು ನೋಯಿಸಿದ ಕಾರಣ. ನಾವು ಯಾರನ್ನು ಹೆಚ್ಚಾಗಿ ಪ್ರೀತಿಸ್ತೇವೋ ಅವರು ನಮ್ಮನ್ನು ದ್ರೋಹ ಮಾಡುವಾಗ ಆಗಲಿ, ಅಥವಾ ನೋಯಿಸಬೇಕಾದ್ರೆ ಆಗಲಿ, ಮೋಸ ಮಾಡುವಾಗ ಆಗಲಿ, ವಂಚಿಸುವಾಗ ಆಗಲಿ, ತಪ್ಪೊರಿಸುವಾಗ ಆಗಲಿ, ಯಾವುದೇ ವಿಧದಲ್ಲಿ ನಮ್ಮನ್ನು ನೋಯಿಸುವಾಗ ಸತ್ತು ಹೋಗುವ ಆಭಸ, ಅಯ್ಯಯ್ಯೋ ಎಂಬುದಾಗಿ ತಲೆ ಚಚ್ಚುವ ಆಭಸ. ಎಷ್ಟೋ ಜನ ಕುಡುಕರಾಗಿ ಹೋಗ್ತಾರೆ, ಎಷ್ಟೋ ಜನ ಹುಚ್ಚರಾಗಿ ಹೋಗ್ತಾರೆ, ಎಷ್ಟೋ ಜನ ಮಾನಸಿಕ ರೋಗಕ್ಕೆ ಹೋಗ್ತಾರೆ, ಎಷ್ಟೋ ಜನ ಮನೆಗಳನ್ನು ಬಿಟ್ಟು ಓಡಿ ಹೋಗ್ತಾರೆ, ಎಷ್ಟೋ ಜನ ಆಶ್ರಮಗಳನ್ನು ಆಶ್ರಯಿಸಿಕೊಂಡು ಬಿಡ್ತಾರೆ. ಗಂಡನನ್ನು ಬಿಟ್ಟು, ಹೆಂಡತಿಯನ್ನು ಬಿಟ್ಟು, ಮಕ್ಕಳನ್ನು ಬಿಟ್ಟು, ಕುಟುಂಬವನ್ನು ಬಿಟ್ಟು ಚದರಿ ಹೋಗಿ ಬಿಡುತ್ತಾರೆ. ಕಾರಣ ಏನು? ಪ್ರೀತಿಯಿಂದ ಸಿಕ್ಕಿದಂತ ಸಂಬಳ ವಂಚನೆಯಾದ ಕಾರಣ, ಹೃದಯ ಸೀಳಿದ ಕಾರಣ. ಒಬ್ಬನು ನೋಯಿಸುವವನು ಅವನು ವೈರಿಯಾಗಿದ್ದರೂ ಪರವಾಗಿಲ್ಲ, ತೊಂದರೆ ಇಲ್ಲ, ಸಹಿಸಿಕೊಳ್ಬೋದಾಯ್ತು. ನನ್ನನ್ನು ದೂಷಿಸ್ತಾನೆ ಎಂಬುದಾದರೆ, ನಾನು ನಿಜವಾಗಿಯೂ ನನ್ನ ಶತ್ರು ನನ್ನ ದೂಷಿಸ್ತಾನೆ ಅಂದ್ರೆ ತೊಂದರೆ ಇಲ್ಲ, ನಾನು ಸಹಿಸಿಕೊಳ್ತಾ ಇದ್ದೆ. ನನ್ನ ವೈರಿ ನನ್ನನ್ನು ದ್ವೇಷಿಸ್ತಾನೆ ಅಂದ್ರೆ ನಾನು ಔತ್ಕೊಳ್ತಾ ಇದ್ದೆ ಅವನನ್ನು ನೋಡಿ, ಅಯ್ಯೋ ಅಲ್ಲಿ ಬರ್ತಾ ಇದ್ದಾನೆ, ಅಯ್ಯೋ ಅವನ ಬಾಯಿಗೆ ಯಾರು ಸಿಗ್ತಾರಪ್ಪ, ಬೇಡಪ್ಪ, ಔತ್ಕೊಳ್ಳ. ಆದರೆ ನನ್ನನ್ನು ಪ್ರೀತಿಸಿದವನೇ ನನ್ನ ಹೃದಯವನ್ನು ಸೀಳ್ತಾ ಇದ್ದಾನೆ, ನನ್ನೊಡನೆ ಇದ್ದವನೇ ನನ್ನ ಹೃದಯವನ್ನು ಸೀಳುತ್ತಾ ಇದ್ದಾನೆ, ನನ್ನೊಂದಿಗೆ ಊಟ ಮಾಡಿದವನು, ನನ್ನೊಂದಿಗೆ ಮಲಗಿದವನು, ನಾನು ಜನ್ಮ ಕೊಟ್ಟವನು, ನನ್ನ ಒಡ ರಕ್ತದಲ್ಲಿ ರಕ್ತವಾಗಿ ಒಂದೇ ಗರ್ಭದಲ್ಲಿ ಹುಟ್ಟಿದವನು. ಹೌದು ಪ್ರಿಯರೇ, ಸಹಿಸಲಾಗದಂತಹ ನೋವು ನಮ್ಮನ್ನು ಪ್ರೀತಿಸುವವರು ನಮ್ಮನ್ನು ತೆಗಳುವಾಗ, ಬಹಿಷ್ಕರಿಸುವಾಗ. ಒಂದು ವೈರಿಯನ್ನು ಸಹಿಸಿಕೊಳ್ಳಬಹುದು, ಒಂದು ಶತ್ರುವನ್ನು ಸಹಿಸಿಕೊಳ್ಳಬಹುದು, ಅವರ ನೋವುಗಳನ್ನ, ಅವರ ಅವಮಾನಗಳನ್ನ, ವೇದನೆಗಳನ್ನ ಸಹಿಸಿಕೊಳ್ಳಬಹುದು, ಅವರನ್ನು ನೋಡಿ ತಪ್ಪಿಸಿಕೊಳ್ಳಬಹುದು. ಆದರೆ ನಿನ್ನನ್ನು ಪ್ರೀತಿಸುವವನು ನಿನ್ನ ಕಣ್ಣು ಮುಂದೆ ಬರುವಾಗ, ನಿನ್ನನ್ನು ದ್ವೇಷಿಸುತ್ತಾ ನಿನ್ನ ಕಣ್ಣು ಮುಂದೆ ಬರುವಾಗ, ಅವನನ್ನು ನೋಡುವಾಗ ನಿನ್ನ ಹೃದಯದಲ್ಲಿ ಆಗುವ ಆತಂಕ ಎಷ್ಟಿರಬಹುದು, ನಿನ್ನ ಹೃದಯದಲ್ಲಿ ಬರುವ ವೇದನೆ ಎಷ್ಟಿರಬಹುದು. ಎಷ್ಟು ಕಾಲ ನಿನ್ನ ಜೊತೆ ಹಿಡಿದು ಕೈ ಹಿಡಿದು ನಡೆದು, ಅಥವಾ ಎಷ್ಟು ಕಾಲ ನಿನ್ನ ಒಂದೇ ಮಂಚದಲ್ಲಿ ಮಲಗಿ, ಅಥವಾ ಎಷ್ಟು ಕಾಲ ನೀ ತುತ್ತನ್ನು ಕೊಟ್ಟು, ಎಷ್ಟು ಕಾಲ ಅಯ್ಯೋ ನನ್ನ ಮಿತ್ರ, ಅಯ್ಯೋ ನನ್ನ ಮಿತ್ರೆ, ಪ್ರಾಣಮಿತ್ರೆ, ಪ್ರಾಣಮಿತ್ರನೆಂದು ಜೀವಿಸಿ, ಕೊನೆಗೊಂದು ದಿನ ನಿನ್ನ ಕಾಲನ್ನು ಎಳೆಯುವಾಗ, ಹೊಗಳಿದ ನಿನ್ನ ಹೊಗಳಿದ ಬಾಯಲ್ಲೇ ದೂಷಿಸಿ ನಿಂದಿಸಿದಾಗ, ಆ ದೂಷಣೆ ನಿಂದನೆಯನ್ನು ಕೇಳಿದಾಗ ನಿನ್ನ ಹೃದಯದ ವೇದನೆ ಎಷ್ಟಿರಬಹುದು? ಹೌದು ನನ್ನ ಸಹೋದರ ಸಹೋದರಿ, ಯೋಚಿಸು. ಒಬ್ಬನಿಗೆ ಮನಸ್ಸನ್ನು ಕೊಡುವುದಕ್ಕೆ ಮುಂಚೆ, ನೀನು ಪ್ರೀತಿಸುವುದಕ್ಕೆ ಮುಂಚೆ ಒಂದು ಚಿಂತಿಸು, ನನ್ನ ದೇವರಂತೆ ನನ್ನನ್ನು ಪ್ರೀತಿಸುವವರು ಯಾರೂ ಇಲ್ಲ, ನನ್ನ ಅಚ್ಚಲ ದೇವರಂತೆ ಪ್ರೀತಿಸುವವರು ಯಾರೂ ಇಲ್ಲ. ಆ ದೇವರ ಪ್ರೀತಿಯ ಮುಂದೆ ಎಲ್ಲರ ಪ್ರೀತಿ ಸುಳ್ಳು, ಎಲ್ಲರ ಪ್ರೀತಿ ಮೋಸ, ಎಲ್ಲರ ಪ್ರೀತಿ ವಂಚನೆ. ನನ್ನ ದೇವರಂತೆ ಬೇರೆ ಯಾರು ನನ್ನನ್ನು ಪ್ರೀತಿಸಲಾಗುವುದಿಲ್ಲ. ಹೌದು ಪ್ರಿಯರೇ, ನಮ್ಮ ದೇವರಂತೆ ನಮ್ಮನ್ನು ಪ್ರೀತಿಸುವವರು ಯಾರೂ ಇಲ್ಲ. ನಿನ್ನ ದೇವರಂತೆ ನಿನ್ನನ್ನು ಪ್ರೀತಿಸುವವರು ಯಾರಿಲ್ಲ. ನಿನ್ನನ್ನು ಎಂದಿಗೂ ಕೈ ಬಿಡದಂತಹ ದೇವರು, ಹಗಲು ರಾತ್ರಿ ನಿನ್ನನ್ನು ಹುಡುಕಿ ಬರುವಂತಹ ದೇವರು, ಹಗಲು ರಾತ್ರಿ ತೂಕಡಿಸದೆ ನಿನ್ನನ್ನು ನಿದ್ರೆಯಿಂದ ಕಾದುಕೊಳ್ಳುತ್ತಿರುವಂತಹ ದೇವರು, ನೀನು ಕೂಗಿ ಕರೆಯುವಾಗಲೆಲ್ಲ ಓಡೋಡಿ ಬರುವಂತಹ ನಿನ್ನ ದೇವರು, ನೀನು ಕುಗ್ಗಿ ಹೋಗುವಾಗಲೂ, ನಿರಾಶ್ರಿತನಾಗುವಾಗಲೂ, ನೀನು ವೇದನೆಗೊಳಗಾಗುವಾಗಲೂ, ಏಕಾಂಗಿಯಾಗುವಾಗಲೂ, ಅಪಾ ತಂದೆಯೇ ಯೇಸುವೇ ಎಂದು ನೀನು ಕರೆಯುವಾಗ ನಿನ್ನನ್ನು ಹುಡುಕಿ ಓಡೋಡಿ ಬರುವಂತಹ ದೇವರು, ಸದುತ್ತರವನ್ನು ಕೊಡುವಂತಹ ದೇವರು, ಆ ದೇವರನ್ನು ಪ್ರೀತಿಸು ನನ್ನ ಸಹೋದರ ಸಹೋದರಿ. ವಂಚಿಸುವ ನಾಲಿಗೆಯುಳ್ಳ ಯಾವ ವ್ಯಕ್ತಿಯನ್ನು ಹೆಚ್ಚಾಗಿ ಪ್ರೀತಿಸಬೇಡ. ಅವನಿಂದ ನೀನು ಗಾಯಗೊಂಡಿ, ಅವನ ಕೊಂಬುಗಳು ನಿನ್ನನ್ನು ತಿವಿದಾವು, ಅವನು ಕೊಡುವ ಹಾಲು ನಿನಗೆ ವಿಷವಾಗಿ ಮಾರ್ಪಾಟಾದವು, ಅವನು ನಿನಗೆ ಹಾಸಿದಂತಹ ಹಾಸಿಗೆ ಮುಳ್ಳಿನ ಹಾಸಿಗೆಯಾದವು, ಅವನು ನಿನ್ನನ್ನು ಹೊಗಳಿದಂತಹ ಕ್ಷಣಗಳು ನಿನ್ನ ದೂಷಣೆಗೆ ಕಾರಣವಾದವು. ಹೌದು, ಅವನು ನಿನಗೆ ಉಣ್ಣಬಡಿಸಿದ ಆಹಾರ ವಿಷವಾದೀತು. ಅವನು ನಿನ್ನ ಹೆಗಲ ಮೇಲೆ ಕೈಯಿಟ್ಟು ಇವನು ನನ್ನ ಮಿತ್ರೇ, ಇವನು ನನ್ನ ಮಿತ್ರ ಎಂದು ಹೇಳಿದವನು ಹೇಳುವನು, ಇವನು ನನ್ನ ಶತ್ರು, ಇವನು ದ್ರೋಹಿ, ಇವನು ವಂಚಕ, ಇವನು ವಂಚಕಿ ಎಂಬುದಾಗಿ. ಓ ನನ್ನ ಸಹೋದರ ಸಹೋದರಿ, ಚಿಂತಿಸು ಒಂದು ಕ್ಷಣ, ನಿನ್ನ ಪ್ರಭುವಿನಲ್ಲಿ ಚಿಂತಿಸು, ನೀನಾರೆಂದು ಯೋಚಿಸಿ ಚಿಂತಿಸು. ನಿನ್ನ ಜೀವಿತದ ಈ ಚಿಂತನೆಯನ್ನ, ಸತ್ಯವನ್ನ ಅರಿತು ನೀ ಚಿಂತಿಸು. ಕೀರ್ತನೆಗಾರ ಹೇಳುತ್ತಾನೆ, 55ನೇ ಅಧ್ಯಾಯ 12ನೇ ವಾಕ್ಯ, ನಾ ಸಹಿಸಿಕೊಳ್ಳುತ್ತಿದ್ದೆ ದೂಷಿಸುವವನು ಶತ್ರುವಾಗಿದ್ದರೆ, ನಾನು ಅವಿತುಕೊಳ್ಳುತ್ತಿದ್ದೆ ದ್ವೇಷಿಸುವವನು ವೈರಿಯಾಗಿದ್ದರೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆಗಳು 55ನೇ ಅಧ್ಯಾಯ ವಾಕ್ಯ 12. ನಾ ಸಹಿಸಿಕೊಳ್ಳುತ್ತಿದ್ದೆ ದ್ವೇಷಿಸುವವನು ಶತ್ರುವಾಗಿದ್ದರೆ, ನಾನು ಅವಿತುಕೊಳ್ಳುತ್ತಿದ್ದೆ ದ್ವೇಷಿಸುವವನು ವೈರಿಯಾಗಿದ್ದರೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 55ನೇ ಅಧ್ಯಾಯ ವಾಕ್ಯ 12. ನಾ ಸಹಿಸಿಕೊಳ್ಳುತ್ತಿದ್ದೆ ದೂಷಿಸುವವನು ಶತ್ರುವಾಗಿದ್ದರೆ, ನಾನು ಅವಿತುಕೊಳ್ಳುತ್ತಿದ್ದೆ ದ್ವೇಷಿಸುವವನು ವೈರಿಯಾಗಿದ್ದರೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳ 55ನೇ ಅಧ್ಯಾಯ 12ನೇ ವಾಕ್ಯ. ನಾನು ಸಹಿಸಿಕೊಳ್ಳುತ್ತಿದ್ದೆ ದೂಷಿಸುವವನು ಶತ್ರುವಾಗಿದ್ದರೆ, ನಾನು ಅವಿತುಕೊಳ್ಳುತ್ತಿದ್ದೆ ದೂಷಿಸುವವನು ವೈರಿಯಾಗಿದ್ದರೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 55 ವಾಕ್ಯ 12. ನಾ ಸಹಿಸಿಕೊಳ್ಳುತ್ತಿದ್ದೆ ದೂಷಿಸುವವನು ಶತ್ರುವಾಗಿದ್ದರೆ, ನಾನು ಅರಿತುಕೊಳ್ಳುತ್ತಿದ್ದೆ ದ್ವೇಷಿಸುವವನು ವೈರಿಯಾಗಿದ್ದರೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 55 12ನೇ ವಾಕ್ಯ. ನಾನು ಸಹಿಸಿಕೊಳ್ಳುತ್ತಿದ್ದೆ ದೂಷಿಸುವವನನ್ನು ಶತ್ರುವಾಗಿದ್ದರೆ, ನಾನು ಅವಿತುಕೊಳ್ಳುತ್ತಿದ್ದೆ ದ್ವೇಷಿಸುವವನು ವೈರಿಯಾಗಿದ್ದರೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 55 ವಾಕ್ಯ 12. ನಾ ಸಹಿಸಿಕೊಳ್ಳುತ್ತಿದ್ದೆ ದೂಷಿಸುವವನು ಶತ್ರುವಾಗಿದ್ದರೆ, ನಾವಿಟ್ಟುಕೊಳ್ಳುತ್ತಿದ್ದೆ ದ್ವೇಷಿಸುವವನು ವೈರಿಯಾಗಿದ್ದರೆ. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 55 12ನೇ ವಾಕ್ಯ. ನಾ ಸಹಿಸಿಕೊಳ್ಳುತ್ತಿದ್ದೆ ದೂಷಿಸುವವನು ಶತ್ರುವಾಗಿದ್ದರೆ, ನಾನು ಅವಿತುಕೊಳ್ಳುತ್ತಿದ್ದೆ ದ್ವೇಷಿಸುವವನು ವೈರಿಯಾಗಿದ್ದರೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ, ಸ್ತೋತ್ರ ರಾಜ. ಇಗೋ ಸ್ವಾಮಿ, ಬೆಳಗಿನ ಜಾವವು ನಿನ್ನ ಕೃಪೆಯಾಗಿದೆ ಸ್ವಾಮಿ. ಈ ಚಿಂತನೆಯು ನಿನ್ನ ಜ್ಞಾನವಾಗಿದೆ ಸ್ವಾಮಿ. ಹೌದು ರಾಜ, ಹೌದು ಸ್ವಾಮಿ. ಶತ್ರುವಾಗಿದ್ದರೆ, ವೈರಿಯಾಗಿದ್ದರೆ ನಾನು ಅವಿತುಕೊಳ್ಳುತ್ತಿದ್ದೆ. ಹೌದು ಸ್ವಾಮಿ. ಆದರೆ ನನ್ನನ್ನೇ ಪ್ರೀತಿಸಿದವರೇ ನನ್ನನ್ನು ಇರಿಯುವಾಗ ನಾನೇಗೆ ಜೀವಿಸಲಿ ಸ್ವಾಮಿ? ಹಗಲಿರುಳು ನನ್ನ ಹೃದಯದಲ್ಲಿ ಪ್ರೀತಿಸಿ ಕಾಯುವಾಗ, ಅವರು ನನ್ನನ್ನೇ ತಿವಿಯುವಾಗ, ಯೇಸುವೆ, ನೀವು ಅನುಭವಿಸಿದ ಯಾತನೆ ನನ್ನ ನೆನಪಿಗೆ ಬರುತ್ತದೆ ಸ್ವಾಮಿ. ದಾವೀದ ಕುಮಾರರೇ, ದಾವೀದ ಕುಮಾರರೇ ಎಂಬುದಾಗಿ ನಿನ್ನನ್ನು ಕೂಗಿ ಕರೆದು ನಿನ್ನ ಹಿಂದೆ ನಡೆದ ಜನರು ನಿಮ್ಮನ್ನೇ ಹಿರಿದರಲ್ಲ ಸ್ವಾಮಿ. ಕೊಲ್ಲಿರಿ ಕೊಲ್ಲಿರಿ ಎಂಬುದಾಗಿ ಹೇಳಿದರಲ್ಲ ಸ್ವಾಮಿ. ನಿಮ್ಮ ಹೃದಯವು ಎಷ್ಟು ಸೀಳಿರಬಹುದು ಸ್ವಾಮಿ. ನಿಮ್ಮನ್ನು ಪ್ರೀತಿಸಿ ನಿಮ್ಮನ್ನು ಹಿಂದೆ ಬಂದಂತ ಶಿಷ್ಯರು ಇವನಾರೆಂದು ನಾನು ಅರಿಯೇ ಎಂದು ಹೇಳಿರುವಾಗ ನಿಮ್ಮ ವೇದನೆ ಎಷ್ಟಿರಬಹುದು ಸ್ವಾಮಿ. ನಿನ್ನನ್ನು ಬಿಟ್ಟು ನಿನ್ನ ಹಿಂದೆ ಬಂದ ಸಾವಿರಾರು ಸಾವಿರಾರು ಜನರು ನಿನ್ನನ್ನು ಹಿಂದೆ ಬಿಟ್ಟು ಸರಿದು ಹೋಗುವಾಗ, ನ್ಯಾಯ ತೀರ್ಪಿಗೆ ಗುರಿಪಡಿಸುವಾಗ, ಮೌನವಾಗುವಾಗ ನಿಮ್ಮ ಹೃದಯ ಎಷ್ಟು ಸೀಳಿರಬಹುದು ಸ್ವಾಮಿ.
ಪ್ರೀತಿಸಿದವರೇ ನಿಮ್ಮನ್ನು ಹಿರಿದವರಲ್ಲವೇ ಸ್ವಾಮಿ? ಹೌದು ಯೇಸು, ಇಂದಿಗೂ ಸಹ ನಮ್ಮ ಜೀವಿತದಲ್ಲಿಯೂ ಇದೇ ಆಗಿದೆ ಸ್ವಾಮಿ. ನಾವು ಯಾರನ್ನ ಪ್ರೀತಿಸುತ್ತೇವೋ, ಯಾರನ್ನ ಮನಸ್ಸಿಗೆ ಹಚ್ಚಿಕೊಳ್ಳುತ್ತೇವೋ, ಇವರು ನನ್ನನ್ನು ಸಹಾಯ ಮಾಡುತ್ತಾರೆ, ಇವರು ನನ್ನನ್ನು ಕಾಯುತ್ತಾರೆ, ಇವರು ನನ್ನನ್ನು ಕಾಪಾಡುತ್ತಾರೆ ಎಂಬುದಾಗಿ ನಾವು ಯಾರನ್ನ ನಂಬಿಕೆ ಇಟ್ಟುಕೊಳ್ಳುತ್ತೇವೋ, ಗಂಡ, ಹೆಂಡತಿ, ಮಕ್ಕಳು, ಎತ್ತವರು, ಬಾಳ ಸಂಗಾತಿ, ಪ್ರಾಣಮಿತ್ರ, ಪ್ರಾಣಮಿತ್ರ ಎಂಬುವರು ಅವರೇ ನಮ್ಮನ್ನು ಹಿರಿಯುವರಾಗಿದ್ದಾರೆ ಸ್ವಾಮಿ. ಯೇಸುವೇ, ಇವರೆಲ್ಲರಿಗಿಂತ ಹೆಚ್ಚಾಗಿ ನಾವು ನಿಮ್ಮನ್ನು ಪ್ರೀತಿಸುವಂತೆ ಮಾಡಿರಿ ಸ್ವಾಮಿ. ನಿಮ್ಮ ಪ್ರೀತಿಯನ್ನು ನಾವು ಅನುಭವಿಸಿ ಅರಿತುಕೊಳ್ಳುವಂತೆ ಮಾಡಿರಿ ಸ್ವಾಮಿ. ಯೇಸುವೇ, ಈ ಬೆಳಗಿನ ಜಾವದಲ್ಲಿ, ಈ ಸಮರ್ಪಣೆಯಲ್ಲಿ, ಈ ಚಿಂತನೆಯಲ್ಲಿ ನಮ್ಮೆಲ್ಲರೂ ನಿಮಗೆ ಸಮರ್ಪಿಸುತ್ತೇವೆ ರಾಜ. ಕರುಣಿಸಿರಿ ರಾಜ. ನಿಮ್ಮ ಮಕ್ಕಳಾಗಿರೋ ನಮ್ಮೆಲ್ಲ ಒಬ್ಬೊಬ್ಬರನ್ನು ಸಹ ಆಶೀರ್ವದಿಸಿರಿ ರಾಜ. ನಾವು ಮನುಷ್ಯನನ್ನ ಹಿಂಬಾಲಿಸಿ ಮೋಸವಾಗಿ ಹೃದಯ ಸೀಳಿಕೊಳ್ಳದೆ ನಿಮ್ಮ ಹಿಂಬಾಲಿಸಿ ನಿಮ್ಮ ಪ್ರೀತಿಯನ್ನು ಸವಿಯುವಂತೆ ಮಾಡಿರಿ ರಾಜ. ಲೋಕವು ಕೊಡುವ ಸುಖಕ್ಕಾಗಿ ಹಂಬಲಿಸದೆ ನೀವು ಕೊಡುವ ಸುಖಕ್ಕಾಗಿ ಹಂಬಲಿಸುವಂತೆ ಮಾಡಿರಿ ರಾಜ. ನಿಮ್ಮ ಮಕ್ಕಳಾಗಿರೋ ನಾವು ಈ ದಿನ ಮಾಡುವ ಎಲ್ಲ ಕಾರ್ಯ ಕೆಲಸಗಳನ್ನು ಸಫಲಗೊಳಿಸಿರಿ. ನಮ್ಮ ಕುಟುಂಬ, ಬಾಳಸಂಗಾತಿ, ಮಕ್ಕಳು, ಎತ್ತವರು, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ. ನಮ್ಮನ್ನು ಪ್ರೀತಿಸುವವರನ್ನು, ದ್ವೇಷಿಸುವವರನ್ನು, ತಿರಸ್ಕರಿಸಿದವರನ್ನು, ನಮಗೆ ಉದಾರತೆಯ ಕರಗಳನ್ನು ಚಾಚಿದವರನ್ನು, ಚಾಚುವವರನ್ನು ಆಶೀರ್ವದಿಸಿರಿ ಸ್ವಾಮಿ. ಯೇಸು, ಈ ದಿನದಲ್ಲಿ ನಾವು ಮಾಡುವ ಎಲ್ಲ ಪ್ರಯಾಣಗಳನ್ನು ಆಶೀರ್ವದಿಸಿರಿ. ನಮಗೆಲ್ಲ ಹೋರಾಟಗಳನ್ನು ನೀಗಿಸಿರಿ. ನಮ್ಮ ಅನಾರೋಗ್ಯಗಳನ್ನು ಸೌಖ್ಯಪಡಿಸಿರಿ. ನಿಮ್ಮ ಚಿತ್ತಕ್ಕನುಸಾರವಾಗಿ ಈ ಲೋಕದಲ್ಲಿ ಜೀವಿಸಿ ನಿಮ್ಮ ಮಹಿಮೆಗಾಗಿ ಬಾಳುವಂತ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ. ಅಮೇನ್.
ಆಮೇನ್.
ಅಮೇನ್.
ಆಮೇನ್.
ಅಮೇನ್.
ಆಮೇನ್.
Praise the Lord.
Praise the Lord.
Praise the Lord.
Praise the Lord.
ಪುತ್ರರೊಡಗೂಡ.